ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳಿ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. ಬನ್ನಿ, ಇವತ್ತಿನ ಬ್ಲಾಗ್ನಲ್ಲಿ ನಾನು ನಿಮಗೆ ವೆಜಿಟೇಬಲ್ನ ನಾನು ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೋತೀನಿ ಅಂತ ತೋರಿಸ್ಕೊಡ್ತೀನಿ. ಎನಿ ಟೈಮ್ ಫ್ರೆಶ್ ಆಗಿರೋ ವೆಜಿಟೇಬಲ್ನ ಫ್ರೆಶ್ ಆಗಿ ವೆಜಿಟೇಬಲ್ ಎನಿ ಟೈಮ್ ಫ್ರೆಶ್ ಆಗಿರಬೇಕು ಅಂದರೆ ನಾನು ಯಾವ ರೀತಿ ಟಿಪ್ಸ್ನ ಟ್ರಿಕ್ಸ್ನ ಬಳಸ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ವಿಡಿಯೋನ ನೀವು ತಕ್ಷಣಕ್ಕೆ ನೋಡ್ಬೋದು. ಓಕೆ, ಬನ್ನಿ ಇವಾಗ ವೆಜಿಟೇಬಲ್ಸ್ನ ಎಲ್ಲನೂ ಒಂದೇ ಕಡೆಯೇ ಇಟ್ಕೊಂಡಿದ್ದೀನಿ. ಇವಾಗ ಅದನ್ನು ಸಪ್ರೇಟ್ ಮಾಡ್ಕೋತೀನಿ. ಮೊದಲಿಗೆ ಅದನ್ನ ಎಲ್ಲನೂ ಪ್ರತಿಯೊಂದನ್ನು ಸಪ್ರೇಟ್ ಮಾಡ್ಕೋತೀನಿ. ಓಕೆ, ಇವತ್ತು ಮಂಗಳವಾರ, ಬೆಳವಡಿಲಿ ಮಂಗಳವಾರ ಸಂತೆ ಇರುತ್ತೆ. ಹಾಗಾಗಿ ಇವತ್ತು ನಾನು ವೆಜಿಟೇಬಲ್ಸ್ನ ತರಿಸ್ಕೊಂಡಿದ್ದೆ. ತುಂಬಾ ಲೇಟಾಗಿ ಹೋದರು ನಮ್ಮ ಮನೆಯವರು. ಡ್ಯೂಟಿ ಮುಗಿಸ್ಕೊಂಡು ಬಂದು ಹೋಗಬೇಕಾದ್ರೆ ಲೇಟ್ ಆಯಿತು ಪಾಪ ಅವರಿಗೆ. ಹಾಗಾಗಿ ಜಾಸ್ತಿ ವೆಜಿಟೇಬಲ್ಸ್ ಏನೂ ಅವರಿಗೆ ಸಿಕ್ಕಿಲ್ಲ, ಸ್ವಲ್ಪನೇ ತಂದಿದ್ದಾರೆ. ಇನ್ನೂ ಪಾಲಕ್ಕು, ಮೆಂತ್ಯ ಸೊಪ್ಪು, ಫ್ಲವರು, ಇನ್ನೂ ಸಾಕಷ್ಟು ವೆಜಿಟೇಬಲ್ಸ್ನ ತರಬೇಕಿತ್ತು, ಬಟ್ ತಂದಿಲ್ಲ. ನೋಡೋಣ, ಮತ್ತೆ ಯಾವಾಗಾದರೂ ತರಿಸ್ತೀನಿ. ನೋಡಿ, ಇಷ್ಟೊಂದೆಲ್ಲ ಡಸ್ಟ್ ಇರುತ್ತೆ. ವೆಜಿಟೇಬಲ್ನ ತಂದ ತಕ್ಷಣ ನಾವು ಹಂಗೆ ಇಟ್ಕೊಂಡ್ಬಿಟ್ರೆ ಇಷ್ಟೆಲ್ಲ ಡಸ್ಟು ಅದರಲ್ಲೇ ಇರುತ್ತೆ. ಆಮೇಲೆ ನಮಗೆ ಅಡುಗೆನ ಮಾಡಬೇಕಾದ್ರೆ ಇಷ್ಟೆಲ್ಲ ಕೆಲಸನೂ ಮಾಡ್ಕೊತ ನಾವು ಕೂಡಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಹೆಣ್ಮಕ್ಳು ವೆಜಿಟೇಬಲ್ಸ್ನ ತಂದ ತಕ್ಷಣ ಈ ರೀತಿ ಸ್ವಲ್ಪ ಒಂದು 10-15 ನಿಮಿಷ ಟೈಮ್ನ ಕೊಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ನೀಟಾಗಿ ಇಟ್ಕೊಂಡು ಫ್ರೆಶ್ ಆಗಿ ಇಡೋ ತನಕ ಯಾವ ರೀತಿ ಇಡಬೇಕು ಅನ್ನೋದನ್ನು ಟಿಪ್ಸ್ನ ಬಳಸ್ಕೊಂಡು ಸ್ವಲ್ಪ ಜಾಣತನದಿಂದ ನಾವು ಕೆಲಸನ ಮಾಡಿಕೊಂಡ್ರೆ ನಮಗೆ ಹೆಣ್ಮಕ್ಳಿಗೆ ಕೆಲಸನೂ ಈಸಿ ಆಗುತ್ತೆ. ಹಾಗೆ ಮತ್ತು ಅಡುಗೆನ ಮಾಡೋಕ್ಕೂ ನಮಗೆ ಒಂಥರ ಇಂಟ್ರೆಸ್ಟ್ ಬರುತ್ತೆ. ಫ್ರೆಶ್ ಆಗಿರುವಂಥ ತರಕಾರಿನ ನೋಡಿದ ತಕ್ಷಣವೇ ಏನಪ್ಪ ಅಡುಗೆ ಮಾಡಬೇಕು, ಇಷ್ಟೊಂದು ಫ್ರೆಶ್ ಆಗಿದೆ, ಇದರಿಂದ ಯಾವ ರೀತಿ ನಾವು ಅಡುಗೆ ಮಾಡ್ಬೋದು ಅಂತ ನಾವು ಯೋಚನೆ ಮಾಡಿ ಸಾಕಷ್ಟು ವೆರೈಟಿ ವೆರೈಟಿ ಅಡುಗೆನ ಮಾಡೋದಕ್ಕೂ ನಮಗೆ ಮನಸ್ಸಾಗುತ್ತೆ. ನೋಡಿ, ಇಷ್ಟೆಲ್ಲ ಡಸ್ಟ್ ಅದರಲ್ಲಿ ಬಂತು. ಇವಾಗ ಒಂದು ಕಿಚನ್ ಟವಲ್ನ ತಗೊಂಡು ಕೌಂಟ್ರ್ ಟಾಪ್ ಮೇಲೆ ಹಾಕಿದ್ದೀನಿ. ಹಾಕಿಬಿಟ್ಟು ಪ್ರತಿಯೊಂದು ವೆಜಿಟೇಬಲ್ನ ತೊಳ್ಕೊಂಡು ತಗೋತೀನಿ. ಇವಾಗ ನಾನು ಮೊದಲಿಗೆ ಚೌಳಿಕಾಯಿನ ನೀಟಾಗಿ ತೊಳ್ಕೊಂಡು ತಗೊಂಡಿದ್ದೀನಿ. ನಿಮಗೆ ಪ್ರತಿಯೊಂದು ವೆಜಿಟೇಬಲ್ಲು ನಾನು ತೋರಿಸ್ಬೇಕು ಅಂತಾನೆ ಸಪ್ರೇಟ್ ಸಪ್ರೇಟಾಗಿ ಇಟ್ಕೋತಾ ಇದ್ದೀನಿ. ಇಲ್ಲದೆ ಹೋದರೆ ಪ್ರತಿದಿನ ಪ್ರತಿ ವಾರವೂ ಹಿಂಗೆ ನಾನು ಕಿಚನ್ ಟವಲ್ನಲ್ಲಿ ಹಾಕಿ ಒರೆಸ್ಕೊಂಡು ತಗೋತೀನಿ. ಇವಾಗ ನೆಕ್ಸ್ಟು ಸೌತೆಕಾಯಿನ ತೊಳ್ಕೊಂಡು ತೊಗೊಂಡಿದ್ದೀನಿ. ಸೌತೆಕಾಯಿ ಆದಮೇಲೆ ಕ್ಯಾಪ್ಸಿಕಮ್ನ ಕೂಡ ತೊಳ್ಕೊಂಡು ತಗೋತಾ ಇದ್ದೀನಿ. ಕ್ಯಾಪ್ಸಿಕಮ್ ಚೆನ್ನಾಗಿದೆ, ಈ ಸರ್ತಿ ಕ್ಯಾಪ್ಸಿಕಮ್ ಚೆನ್ನಾಗಿರೋದು ಸಿಕ್ಕಿದೆ.
ಲಿಂಬು ಅಂತೂ ತುಂಬಾ ರೇಟ್ ಹೆಚ್ಚಾಗಿಬಿಟ್ಟಿದೆ. ಓಕೆ, ಇವಾಗ ಬದನೆಕಾಯಿ ಅಷ್ಟೊಂದು ಚೆನ್ನಾಗಿರೋದು ಸಿಕ್ಕಿಲ್ಲ, ಎಲ್ಲ ಒಣಗೋಗಿದೆ. ಓಕೆ, ಪರವಾಗಿಲ್ಲ, ಇದೊಂದು ವಾರ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನಾವು ಈ ರೀತಿ ಪ್ರತಿಯೊಂದು ವೆಜಿಟೇಬಲ್ನ ತೊಳೆದು ತಗೊಳ್ಳೋದ್ರಿಂದ ಹೈಜೀನ್ ಆಗಿರುತ್ತೆ, ಅದರಲ್ಲಿರೋವಂಥ ಡಸ್ಟ್ ಎಲ್ಲ ರಿಮೂವ್ ಆಗಿರುತ್ತೆ. ಮತ್ತು ಅಡುಗೆ ಮಾಡಬೇಕಾದ್ರೆ ಮತ್ತೆ ಒಂದು ಸರಿ ತೊಳ್ಕೊಂಡು ತಗೊಳ್ಳೋದು ಒಳ್ಳೆಯದು. ಓಕೆ, ಇವಾಗ ಬೆಂಡೆಕಾಯಿ ಕೂಡ ಅಷ್ಟೇ ಚೆನ್ನಾಗಿದೆ, ತುಂಬಾ ಎಳೆದಾಗಿದೆ. ಇದು ಕ್ಯಾರೆಟು ನೋಡ್ತಾ ಇರ್ಬೋದು, ನಿಮ್ಗೆ ಕಾಣಿಸ್ತಾ ಇರ್ಬೋದು, ಕ್ಯಾರೆಟಲ್ಲಿ ಒಂದು ಕ್ಯಾರೆಟು ಕೆಟ್ಟೋಗಿದೆ ನೋಡಿ. ಇದನ್ನು ಹೀಗೆ ಇಟ್ಬಿಟ್ರೆ ಅದು ಒಂದು 4 ದಿನ ಆಗೋ ಅಷ್ಟರಲ್ಲಿ ಕ್ಯಾರೆಟ್ ಪೂರ್ತಿಯಾಗಿ ಕೊಳ್ತೋಗುತ್ತೆ. ಹಾಗಾಗಿ ಅದನ್ನು ಕಟ್ ಮಾಡಿ ತಗೋತಾ ಇದ್ದೀನಿ. ಪ್ರತಿಯೊಂದು ವೆಜಿಟೇಬಲ್ನು ನೀವು ಚೆನ್ನಾಗಿ ಗಮನಿಸಿ ನೋಡಿ ತಗೊಳ್ಳಿ, ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಏನಾದರೂ ಸ್ವಲ್ಪ ಒಂದೇ ಒಂದು ಅದರಲ್ಲಿ ಕೆಟ್ಟೋಗಿದ್ರೆ ಅದರಿಂದ ಅಲ್ಲಿರೋವಂಥ ಎಲ್ಲ ವೆಜಿಟೇಬಲ್ನು ಕೆಡೋ ಚಾನ್ಸಸ್ ಇರುತ್ತೆ. ಸೊ ಸ್ಟೋರ್ ಮಾಡಬೇಕಾದ್ರೆ ಪ್ರತಿಯೊಂದು ವೆಜಿಟೇಬಲ್ನು ಚೆನ್ನಾಗಿ ಗಮನಿಸಿ ನೋಡಿಕೊಂಡು ಕೇರ್ಫುಲ್ಲಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಓಕೆ, ಟೊಮೆಟೊನ ತೊಳ್ಕೊಂಡು ತಗೋತಾ ಇದ್ದೀನಿ. ಟೊಮೆಟೊ ನನಗೆ ಜಾಸ್ತಿನೇ ಬೇಕಾಗುತ್ತೆ, ಹಾಗಾಗಿ ನಾನು ಟೊಮೆಟೊನ ಜಾಸ್ತಿನೇ ತರಿಸ್ಕೊಂಡಿದ್ದೀನಿ. ಆದರೆ ಅದನ್ನು ಇವಾಗಲೇ ನಾನು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗೋದಿಲ್ಲ. ಒಂದು 2 ದಿನ ಬಿಟ್ಟು ಟೊಮೆಟೊನ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಯಾಕೆಂದರೆ ನಾನು ಫ್ರಿಜ್ಜಲ್ಲಿ ಇಟ್ಟ ತಕ್ಷಣ ಟೊಮೆಟೊ ಹಣ್ಣು ಆಗೋದಿಲ್ಲ. ನಾವು ಎಷ್ಟು ದಿನ ಇಟ್ಟರು ಟೊಮೆಟೊ ಫ್ರಿಜ್ಜಲ್ಲಿ ಹಣ್ಣು ಆಗೋದೇ ಇಲ್ಲ. ಅದು ಹೊರಗಡೆ ಇಟ್ಟು ಅದು ಹಣ್ಣಾದಮೇಲೆ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಟೊಮೆಟೊನ ಫ್ರಿಜ್ಜಲ್ಲಿ ಇಡಲೇಬಾರ್ದು, ಬಟ್ ಏನು ಮಾಡೋಕ್ಕಾಗಲ್ಲ, ಹೊರಗಡೆ ಇಟ್ಟರೆ ಅದು ಬೇಗ ಕೊಳ್ತೋಗುತ್ತೆ. ಹಾಗೆ ನಮಗೆ ಕಟ್ ಮಾಡ್ಕೊಳ್ಳೋಕ್ಕೂ ಈಸಿ ಆಗೋದಿಲ್ಲ. ಅದೇ ಫ್ರಿಜ್ಜಲ್ಲಿ ಇಟ್ಟರೆ ನಮಗೆ ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಟೊಮೆಟೊ ಒಂದನ್ನು ನಾನು ಫ್ರಿಜ್ಜಲ್ಲಿ ಇಡಲೇಬೇಕಾಗತ್ತೆ, ಇಡ್ತೀನಿ. ಇವಾಗ ಹೀರೆಕಾಯಿ ಕೂಡ ತೊಳ್ಕೊಂಡು ತಗೊಂಡಿದ್ದೀನಿ, ನುಗ್ಗೆಕಾಯಿನೂ ಕೂಡ ತೊಳ್ಕೊಂಡು ತೊಗೊಂಡಿದ್ದೀನಿ. ನುಗ್ಗೆಕಾಯಿನ ಯಾವ ರೀತಿ ಸ್ಟೋರ್ ಮಾಡೋದು ಅಂತ ನಾನು ಲಾಸ್ಟಲ್ಲಿ ನಿಮಗೆ ತೋರಿಸ್ತೀನಿ. ಓಕೆ, ಇವಾಗ ವೆಜಿಟೇಬಲ್ಸ್ನ ಒಂದು ಹಾಫ್ ಆ್ಯನ್ ಅವರ್ ಹೀಗೆ ಇಡ್ತೀನಿ. ಇಟ್ಟರೆ ಅದು ಡ್ರೈ ಆಗುತ್ತೆ. ಹಾಫ್ ಆ್ಯನ್ ಅವರ್ ಬಿಟ್ಟು ನೋಡೋಷ್ಟೊತ್ತಿಗೆ ಅದು ಡ್ರೈ ಆಗುತ್ತೆ. ಟವಲ್ನಲ್ಲೂ ಕೂಡ ಸ್ವಲ್ಪ ನೀರು ಹೀರ್ಕೊಂಡಿರುತ್ತೆ. ಸೊ ನೋಡಿ, ಇವಾಗ ಹಾಫ್ ಆ್ಯನ್ ಅವರ್ ಆಗಿದೆ. ನನ್ನ ಕೆಲಸ ಕೂಡ ಸ್ವಲ್ಪ ಮಾಡ್ಕೊಂಡು ಬಂದೆ ನಾನು. ಓಕೆ, ನಾನು ಈ ಥರದ್ದೊಂದು ದೊಡ್ಡದಾಗಿರೋ ಕಂಟೈನರ್ನ ತಗೋತೀನಿ. ನಾನು ಸಪ್ರೇಟ್ ಫ್ರಿಜ್ಗೆ ಅಂತ ಕಂಟೈನರ್ನ ತಗೊಂಡಿಲ್ಲ, ತಗೊಳಕ್ಕೆ ಹೋಗಿಲ್ಲ ನಾನು. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿ ತಗೊಂಡಿಲ್ಲ. ಈ ಕಂಟೈನರ್ ಕೂಡ ಅಷ್ಟೇ, ನಾನು ಇದಕ್ಕೆ ಯಾವುದೇ ರೀತಿ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ನಾನು ಈ ವಿಡಿಯೋದಲ್ಲಿ ಬಳಸಿರೋಂಥ ಯಾವುದೇ ಕಂಟೈನರ್ಗೂ ಕೂಡ ನಾನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ. ಯಾಕೆಂದರೆ ನಾವು ಮಿಡ್ಲ್ ಕ್ಲಾಸ್ ಲೈಫ್ನ ಲೀಡ್ ಮಾಡ್ತಾ ಇರೋರು. ನಾವು ಈ ಥರ ಪ್ರತಿಯೊಂದಕ್ಕೂ ದುಡ್ಡನ್ನ ಕೊಟ್ಟು ದುಡ್ಡನ್ನ ಹಾಕಿ ತಗೊಳ್ಳೋವಷ್ಟು ನಮಗೆ ಅಷ್ಟೊಂದು ಶಕ್ತಿ ಇರೋದಿಲ್ಲ. ಸೊ ಇದು ಬಂದುಬಿಟ್ಟು ನಮ್ಮದು ಊರಲ್ಲಿ ಕಿರಾಣಿ ಸ್ಟೋರ್ ಇದೆ, ಅಲ್ಲಿ ಬಂದಿರುವಂಥ ಕಂಟೈನರ್ಗಳು ಇವು. ನಾನು ತೋರಿಸ್ತೀನಿ ನಿಮಗೆ ಪ್ರತಿಯೊಂದು ಕಂಟೈನರ್ನು ಅಲ್ಲೇ ನಾನು ತಗೊಂಡಿರೋದು. ಓಕೆ, ಚವಳಿಕಾಯಿನ ಹಾಕಿ ಕೆಳಗಡೆ ಒಂದು ಪೇಪರ್ನ ಹಾಕಿ ಮೇಲ್ಗಡೆ ಒಂದು ಪೇಪರ್ನ ಹಾಕಿ ಸ್ಟೋರ್ ಮಾಡಿಟ್ಟೆ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಬೆಂಡೆಕಾಯಿ. ಬೆಂಡೆಕಾಯಿನೂ ಕೂಡ ಅಷ್ಟೇ, ಪ್ರತಿಯೊಂದು ವೆಜಿಟೇಬಲ್ನ ಸ್ಟೋರ್ ಮಾಡಬೇಕಾದ್ರೆ ಈ ರೀತಿ ಒಂದು ಪೇಪರ್ನ ಕೆಳಗಡೆ ಮೇಲ್ಗಡೆ ಹಾಕಿಬಿಟ್ಟು ಇಡೋದ್ರಿಂದ ನೀರು ಮಾಯ್ಶ್ಚರೈಸರ್ ಏನಿರುತ್ತೆ ಬರುತ್ತೆ, ಅದನ್ನು ಈ ಪೇಪರು ಹೀರ್ಕೊಳ್ಳುತ್ತೆ. ಅದೇ ಕಾರಣಕ್ಕೆ ಪೇಪರ್ನ ಹಾಕಿಡೋದು ಅಷ್ಟೇ. ಓಕೆ, ಇವಾಗ ಬೆಂಡೆಕಾಯಿನ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಟೊಮೆಟೊ. ಟೊಮೆಟೊನ ನಾನು ನಿಮ್ಗೆ ಆಗಲೇ ಹೇಳಿದ್ದೀನಿ, ನಾನು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಈ ಥರದ್ದೊಂದು ಇದನ್ನು ಮಾತ್ರ ನಾನು ಡಿ ಮಾರ್ಟಲ್ಲಿ ತೊಗೊಂಡಿದ್ದೀನಿ. ಡಿ ಮಾರ್ಟ್ಗೆ ಹೋದಾಗ ಡಿ ಮಾರ್ಟಲ್ಲಿ ಇದು ಕಡಿಮೆ ರೇಟ್ಗೆ ನನಗೆ ಸಿಕ್ಕಿತ್ತು. ಆನ್ಲೈನಲ್ಲಿ ನಾನು ನೋಡಿದ್ದೆ, ಆನ್ಲೈನಲ್ಲಿ ಸ್ವಲ್ಪ ನನಗೆ ಯಾಕೋ ಅದು ಜಾಸ್ತಿ ರೇಟ್ ಅನ್ನಿಸ್ತು. ಡಿ ಮಾರ್ಟಲ್ಲಿ ಕಡಿಮೆ ರೇಟ್ ಇತ್ತು, ಅಲ್ಲಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದೀನಿ. ಇದು ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ, ಆಮೇಲೆ ನಮಗೆ ಸ್ಮಾಲ್ ಬೇಕಾದರೆ ಸ್ಮಾಲ್ ಆಗುತ್ತೆ. ನಮ್ಮದು ವೆಜಿಟೇಬಲ್ ಎಷ್ಟಿದೆ ಅಷ್ಟು ನಾವು ಅದನ್ನು ಎಕ್ಸ್ಟೆಂಡ್ ಮಾಡ್ಕೋಬೋದು ಮತ್ತು ಸ್ಮಾಲ್ನ ಮಾಡ್ಕೋಬೋದು. ಅದನ್ನು ನಾನು ಫ್ರಿಜ್ಜಲ್ಲಿ ಇಡೋದಿಲ್ಲ, ಟೊಮೆಟೊ ಹೊರಗಡೆನೇ ಇಟ್ಕೋತೀನಿ. ಸೊ ಓಕೆ, ನೆಕ್ಸ್ಟ್ ಇವಾಗ ಕ್ಯಾಪ್ಸಿಕಮ್ನ ಸ್ಟೋರ್ ಮಾಡಿ ಇಟ್ಕೋತೀನಿ. ಕ್ಯಾಪ್ಸಿಕಮ್ಗೂ ಕೂಡ ಕೆಳಗಡೆ ಒಂದು ಪೇಪರ್ನ ಹಾಕಿದ್ದೀನಿ. ಕ್ಯಾಪ್ಸಿಕಮ್ ದೊಡ್ಡದಾಗಿರೋದ್ರಿಂದ ನಾನು ದೊಡ್ಡದು ಕಂಟೈನರ್ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದ್ರ ಮೇಲ್ಗಡೆನೇ ಸ್ವಲ್ಪ ನಾನು ಹೀರೆಕಾಯಿನೂ ಕೂಡ ಸ್ಟೋರ್ ಮಾಡಿ ಇಟ್ಕೋತೀನಿ. ನೀವು ನೋಡ್ತಾ ಇರ್ಬೋದು, ನೋಡಿ ಹೀರೆಕಾಯಿ ಕೆಟ್ಟೋಗಿದೆ. ನಾನು ತಂದ ತಕ್ಷಣ ಹಂಗೆ ಇಟ್ಬಿಟ್ಟಿದ್ರೆ ಇದು ಕೂಡ ನನ್ನ ಗಮನಕ್ಕೆ ಬರ್ತಾ ಇರಲಿಲ್ಲ. ಅದರಲ್ಲಿ ಒಳಗಡೆ ಹುಳ ಇರುತ್ತೆ, ಇದರಿಂದ ಇಡೀ ಕಾಯಿ ಕೆಡುತ್ತೆ. ಇದು ಒಂದು ಹೀರೆಕಾಯಿಂದ ಮಿಕ್ಕಿರೋ ಹೀರೆಕಾಯಿ ಕೂಡ ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದನ್ನು ಚೆಕ್ ಮಾಡಿ ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದ್ರ ಜೊತೆ ಜೊತೆಗೇ ನಾನು ಹೀರೆಕಾಯಿ ಕೂಡ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಕಂಟೈನರ್ ದೊಡ್ಡದಾಗಿದೆ, ಈ ರೀತಿ ನೀವು ಇಟ್ಕೋಬೋದು ನೋಡಿಕೊಂಡು. ಯಾವ ವೆಜಿಟೇಬಲ್ ಯಾವ ಕಂಟೈನರ್ನಲ್ಲಿ ಹೊಂದುತ್ತೆ ಅಂತ ನೋಡ್ಕೊಂಡು ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಇದಕ್ಕೂ ಕೂಡ ಅಷ್ಟೇ ಮೇಲ್ಗಡೆ ಒಂದು ಪೇಪರ್ನ ಹಾಕಿದ್ದೀನಿ, ಮಾಯ್ಶ್ಚರ್ ಲಾಕ್ ಮಾಡುತ್ತೆ ಅದು. ಓಕೆ, ಇವಾಗ ನೆಕ್ಸ್ಟ್ ಉಳಿದಿರೋದು ಕ್ಯಾರೆಟು. ಕ್ಯಾರೆಟು ಮತ್ತು ಸೌತೆಕಾಯಿ ಎರಡೂ ಇದು ಒಂದು ಕಂಟೈನರ್ನಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೋತೀನಿ. ಇದಕ್ಕೂ ಕೂಡ ಕೆಳಗಡೆ ಒಂದು ಪೇಪರ್ನ ಹಾಕಿದ್ದೀನಿ, ಮೇಲ್ಗಡೆ ಒಂದು ಪೇಪರ್ನ ಹಾಕ್ತೀನಿ. ಓಕೆ, ಕ್ಯಾರೆಟು ಮತ್ತು ಸೌತೆಕಾಯಿ ಎರಡೂ ಕೂಡ ಒಂದೇ ಕಂಟೈನರ್ನಲ್ಲಿ ಸ್ಟೋರ್ ಆಗುತ್ತೆ. ಓಕೆ, ಪಲಾವು, vegetable ಪಲಾವು ಹಾಗೆ ಏನಾದರೂ ಸ್ನ್ಯಾಕ್ಸ್ ಮಾಡಬೇಕಾದ್ರೆ ಎರಡು ಕೂಡ ಈಸಿಯಾಗಿ ನನಗೆ ಕೈಗೆ ಸಿಗುತ್ತೆ. ಆ ಕಾರಣಕ್ಕೆ ನಾನು ಎರಡೂ ಒಂದೇ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ.
ಓಕೆ, ಇವಾಗ ಬದನೆಕಾಯಿ ಹಾಗೆ ಲಿಂಬು ಇವೆರಡು ವೆಜಿಟೇಬಲ್ ಉಳಿದಿದೆ ನೋಡಿ. ಇದು ಹೋದ ವಾರ ತರಿಸಿರೋ ಬದನೆಕಾಯಿ ಎಲ್ಲ ಒಣಗೋಗಿದೆ. ಇವಾಗ ನೈಟು ಡಿನ್ನರ್ಗೆ ಅದು ಪಲ್ಯ ನಮಗೆ ಆಗುತ್ತೆ. ಇವಾಗ ಮಾಡಿಕೊಂಡ್ರೆ ಅದು ಖಾಲಿ ಆಗುತ್ತೆ. ಮತ್ತು ಫ್ರೆಶ್ ಆಗಿರೋದನ್ನು ನಾಳೆ ಮಾಡ್ಬೋದು. ಫ್ರೆಶ್ ಅಂತಲೂ ಹೇಳೋಕ್ಕಾಗಲ್ಲ, ಬದನೆಕಾಯಿ ಎಲ್ಲನೂ ಒಣಗೋಗಿದೆ. ಇದು ಜಾಸ್ತಿ ದಿನ ಬರೋದಿಲ್ಲ ಅನ್ಕೋತೀನಿ ನಾನು. ಓಕೆ, ಎಷ್ಟು ದಿನ ಬರುತ್ತೆ ನೋಡ್ತೀನಿ, ಆದಷ್ಟು ಬೇಗ ಮಾಡಿ ಖಾಲಿ ಮಾಡ್ತೀನಿ. ಓಕೆ, ಇದು ಟೊಮೆಟೊ ಬಂದುಬಿಟ್ಟು ಹೋದ ವಾರದ್ದು ಟೊಮೆಟೊ. ಈ ರೀತಿ ಕಂಟೈನರ್ನ ನಾನು 3 ತರಿಸ್ಕೊಂಡಿದ್ದೀನಿ. ಈ ರೀತಿ ಇದು ಎಕ್ಸ್ಟೆಂಡ್ ಆಗುತ್ತೆ, ಬೇಕಂದರೆ ನಮಗೆ ಸ್ಮಾಲ್ ಆಗುತ್ತೆ. ಇದು ಮೆಣಸಿನ್ಕಾಯಿ ಬಂದುಬಿಟ್ಟು ಇದು ಕೂಡ ಹೋದ ವಾರದ್ದು. ಹೋದ ವಾರ ನಾನು ಹಿಂದ್ಗಡೆ ಇರೋ ತುಂಬಾ ತೆಗೆದೇ ಇಟ್ಟಿದ್ದೆ, ಅದು ಬೇಗ ಹಾಳಾಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಹಾಗಾಗಿ ಇವಾಗ ಅದನ್ನೆಲ್ಲನೂ ತುಂಬಾ ತೆಗೆದು ಇಟ್ಕೋತೀನಿ. ಇವಾಗ ಹೋದ ವಾರ ಯಾವುದೋ ಕೆಲಸದ ಒತ್ತಡದಲ್ಲಿ ನಾನು ಅದನ್ನು ಸರಿಯಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕಾಗಿರಲಿಲ್ಲ. ಸಾಕಷ್ಟು ಮೆಣಸಿನ್ಕಾಯಿ ಹಾಳಾಗೋಗಿತ್ತು. ಇದೇ ನಾವು ಮಾಡೋ ಸೋಮಾರಿತನ, ಇದರಿಂದ ನಾವು ಮಾಡೋ ಸೋಮಾರಿತನದಿಂದ ಇಷ್ಟೆಲ್ಲ ಆಗುತ್ತೆ. ಮೆಣಸಿನ್ಕಾಯ್ದು ಈ ರೀತಿ ತುಂಬಾ ತೆಗೆದಿಟ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿ ಬೇಗ ಹಣ್ಣಾಗೋದಿಲ್ಲ, ಹಾಗೆ ಬೇಗ ಕೆಡೋದು ಇಲ್ಲ ಕೂಡ. ನೋಡಿ ಎಷ್ಟೊಂದು ಗಲೀಜಾಗಿದೆ ಕಂಟೈನರು. ಇವಾಗ ಅದನ್ನ ತೊಳೆದು ತಗೋತೀನಿ. ಇದೆಲ್ಲನೂ ನಾವು ಪ್ರತಿ ಸರ್ತಿ ನಾವು ಗಮನಿಸ್ಕೊಂಡು ಕ್ಲೀನ್ ಮಾಡ್ಕೋತಾ ಇರಬೇಕು, ನಮಗೆ ಒಳ್ಳೆಯದು, ಹೈಜೀನ್ ಆಗಿರುತ್ತೆ. ಹಾಗೆ ಇವಾಗ ಎಷ್ಟೋ ಜನ ವೆಜಿಟೇಬಲ್ನ ಬಟ್ಟೆ ಬ್ಯಾಗ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದಾರೆ. ಅದನ್ನ ನಾನು ಟ್ರೈ ಮಾಡಿ ನೋಡಿದೆ. ನನ್ನ ಮಕ್ಕಳಿಗೆ ಹಾಸ್ಪಿಟಲ್ನಲ್ಲಿ ಇವಾಗ ಬಟ್ಟೆ ಬ್ಯಾಗ್ನ ಕೊಡ್ತಾ ಇದ್ದಾರೆ. ಆ ಬ್ಯಾಗ್ ನನ್ನ ಹತ್ರ ಸಾಕಷ್ಟಿತ್ತು, ಅದನ್ನು ಕೂಡ ನಾನು ಒಂದು 2 ಸರ್ತಿ ಟ್ರೈ ಮಾಡಿ ನೋಡಿದೆ. ಆದರೆ ವೆಜಿಟೇಬಲ್ಸ್ ಅಷ್ಟೊಂದು ಜಾಸ್ತಿ ದಿನ ಫ್ರೆಶ್ ಆಗಿ ಉಳಿಯೋದಿಲ್ಲ. ಹಾಗೆ ಅದ್ರದ್ದು ಮೇಂಟೈನ್ ಕೂಡ ಜಾಸ್ತಿ ಆಗುತ್ತೆ. ಬಟ್ಟೆ ಎಲ್ಲ ನೀರಾಗಿ ಸ್ವಲ್ಪ ಒಂದು ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಅದನ್ನು ಬಟ್ಟೆನ ಕ್ಲೀನ್ ಮಾಡಬೇಕು, ಒಗ್ದಾಕಬೇಕು, ಇದೆಲ್ಲ ಅದ್ರದ್ದು ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ. ಈ ರೀತಿ ನಾವು ಕಂಟೈನರ್ನಲ್ಲಿ ಹಾಕಿಟ್ಕೊಂಡ್ರೆ ಪೇಪರ್ ಗಲೀಜಾಗಿರುತ್ತೆ, ಆ ಪೇಪರ್ನ ತೆಗೆದು ಸ್ವಲ್ಪ ಕಂಟೈನರ್ನ ಒರೆಸ್ಕೊಂಡ್ರೆ ಆಯಿತು, ಇಷ್ಟೇ ಇದ್ರ ಕೆಲಸ ಆಗುತ್ತೆ. ಹಾಗಾಗಿ ನನ್ನ ಪ್ರಕಾರ ಕಂಟೈನರ್ನಲ್ಲಿ ಈಗ ವೆಜಿಟೇಬಲ್ನ ಸ್ಟೋರ್ ಮಾಡೋದು ಬೆಟರ್ ಅನಿಸುತ್ತೆ. ಓಕೆ, ಇವಾಗ ಲಿಂಬುನ ಸ್ಟೋರ್ ಮಾಡಿ ಇಟ್ಕೋತೀನಿ. ಲಿಂಬುನ ನಾನು ಇವಾಗ ಈ ರೀತಿ ಪ್ಲಾಸ್ಟಿಕ್ನಲ್ಲಿ ಸುತ್ತಿ ಇಟ್ಕೋತಾ ಇದ್ದೀನಿ. ಇವಾಗ ತಾನೇ ಇಟ್ಕೋತಾ ಇದ್ದೀನಿ. ನಾನು ಮೊದಲಿಗೆ ಹಾಗೆ ಇಟ್ಕೋತಾ ಇದ್ದೆ. ಸ್ವಲ್ಪ ಅದು ಬೇಗ ಹಣ್ಣಾಗಿ ಅಥವಾ ಹಾಳಾಗ್ತಾಯಿತ್ತು. ಈ ರೀತಿ ಇಟ್ಕೊಂಡು ಟ್ರೈ ಮಾಡಿ ನೋಡಿದಾಗ ಇದು ಮೂರನೇ ಸರ್ತಿ ನಾನು ಈ ರೀತಿ ಇಟ್ಕೊಳ್ಳೋದು. ಚೆನ್ನಾಗಿರುತ್ತೆ, ಇದು ಕೂಡ ಸ್ವಲ್ಪ ಜಾಸ್ತಿ ದಿನ ಬರುತ್ತೆ. ಹಾಗೆ ಇಟ್ಕೊಳ್ಳೋದ್ಕಿಂತನೂ ಇದು ಬೆಟರ್ ಅನಿಸುತ್ತೆ. ಹಾಗಾಗಿ ನಾನು ಪ್ರತಿಯೊಂದನ್ನು ಒಂದೊಂದು ಲಿಂಬು ಹಣ್ಣನ್ನು ಈ ರೀತಿ ಸ್ಟೋರ್ ಮಾಡಿ ಇದನ್ನು ಡೈರೆಕ್ಟಾಗಿ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು, ಚೆನ್ನಾಗಿ ಉಳಿಯುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ.
ಬೆಟರ್ ಅನಿಸುತ್ತೆ. ಓಕೆ, ಇವಾಗ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನ ಯಾವುದೇ ಕಾರಣಕ್ಕೂ ತೊಳೆಯೋಕ್ಕೆ ಹೋಗಬೇಡಿ. ಕೊತ್ತಂಬರಿ ಸೊಪ್ಪು ಮಾತ್ರ ಅಲ್ಲ, ಪ್ರತಿಯೊಂದು ಸೊಪ್ಪನ್ನು ಪಾಲಕ್ ಆಗಿರ್ಬೋದು, ಮೆಂತ್ಯ ಸೊಪ್ಪು, ಸೊಪ್ಪಿನ ಪಲ್ಯನ ಯಾವುದೂ ತೊಳೆಯೋಕ್ಕೆ ಹೋಗಬೇಡಿ. ಯಾಕೆಂದರೆ ತೊಳ್ಕೊಂಡು ಇಟ್ಕೊಳ್ಳೋದ್ರಿಂದ ಅದು ಬೇಗ ಕೊಳೆಯೋ ಚಾನ್ಸಸ್ ಇರುತ್ತೆ. ಜಸ್ಟ್ ಇದರಲ್ಲಿರುವಂಥ ಡಸ್ಟ್ನ ಹಾಗೆ ಕೊಳ್ತಿರೋ ಎಲೆನ, ಕೊಳ್ತಿರೋ ಅಂಥ ಕೊತ್ತಂಬರಿ ಇದು ಒಂದು ಕಡ್ಡಿನ ಎಲ್ಲನೂ, ಅದರಲ್ಲಿ ಕಸ ಕಡ್ಡಿ ಇರುತ್ತೆ, ಎಲ್ಲನೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ತಗೋಬೇಕು. ಹಾಗೆ ಹಿಂದ್ಗಡೆ ಇರುವಂಥ ತುಂಬಾನ ಬೇರನ್ನ ರೂಟ್ನ ತೆಗೆದು ತಗೋಬೇಕು. ಆದರೆ ನೀವು ಅಡುಗೆ ಮಾಡಬೇಕಾದ್ರೆ ಮಾತ್ರ ತೊಳಿಲೇಬೇಕು. ತೊಳ್ಕೊಂಡು ಅಡುಗೆ ಮಾಡಿ ಇಷ್ಟೇ. ತೊಳೆಯೋದಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ತಿನ್ನೋದಲ್ಲ, ಹಾಗೆ ಅಡುಗೆಗೆ ಬಳಸೋದಲ್ಲ. ಇವಾಗ ನಾನು ಅದನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅಷ್ಟೊಂದು ಜಾಸ್ತಿ ಕಸ ಕಡ್ಡಿ ಏನದರಲ್ಲಿ ಇರಲಿಲ್ಲ. ಕ್ಲೀನ್ ಮಾಡ್ಕೊಂಡು ಹಿಂದ್ಗಡೆ ಇರುವಂಥ ಬೇರನ್ನ ತೆಗೆದು ತೊಗೊಂಡಿದ್ದೀನಿ. ಇಷ್ಟು ಮಾಡಿ ಇಟ್ಕೊಂಡ್ರೆ ನಮಗೆ ಸಲೀಸಾಗಿ ಒಂದೊಂದೇ ಕಡ್ಡಿನ ನಾವು ತಗೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಕಡ್ಡಿನ ನೀಟಾಗಿ ಸಲೀಸಾಗಿ ತಗೊಂಡು ತೊಳ್ಕೊಂಡು ನಾವು ಅಡುಗೆಗೆ ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡ್ರೆ ನಮಗೆ ತೊಳೆಯೋಕ್ಕೂ ಈಸಿ ಆಗೋದಿಲ್ಲ, ಹಾಗೆ ಸ್ವಲ್ಪ ಯೂಸ್ ಮಾಡೋಕ್ಕೂ ಕಷ್ಟ ಅನಿಸುತ್ತೆ. ಇಷ್ಟು ಮಾಡಿ ನೀಟಾಗಿ ಸೂಡನ್ನ ತಗೊಂಡು ಕಟ್ ಮಾಡಿ ಅದರಲ್ಲಿರೋ ಕಸ ಕಡ್ಡಿನ ತೆಗೆದು ಈ ರೀತಿ ಕಂಟೈನರ್ನಲ್ಲಿ ಹಾಕಿಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ನಾನು ಫಾಲೋ ಮಾಡ್ತಾ ಇರೋ ಪ್ರೊಸೀಜರ್ ಈ ರೀತಿ ಇದೆ. ನೀವು ಬೇಕಂದರೆ ಇಷ್ಟ ಆದರೆ ನೀವು ಕೂಡ ಫಾಲೋ ಮಾಡ್ಬೋದು. ಅದಕ್ಕೂ ಕೂಡ ಅಷ್ಟೇ, ಕೆಳಗಡೆ ಒಂದು ಪೇಪರು, ಮೇಲ್ಗಡೆ ಒಂದು ಪೇಪರ್ನ, ಸೊಪ್ಪಿನ ಪಲ್ಯಗಳಿಗೆ ಜಾಸ್ತಿ ಪೇಪರ್ನ ಹಾಕಿ, ಆದಷ್ಟು 2 ಲೇಯರ್ ಪೇಪರ್ನ ಹಾಕಿ, ಯಾಕೆಂದರೆ ಸೊಪ್ಪಿನ ಪಲ್ಯ ಜಾಸ್ತಿ ನೀರು ಬಿಟ್ಕೊಳ್ಳುತ್ತೆ. ಸೊ ಇವಾಗ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪನ್ನ ಬೇಕಿದ್ದರೆ ನೀವು ತೊಳ್ಕೊಬೋದು. ನಾನು ಆವಾಗಲೇ ತೊಳೆದು ಇಟ್ಕೊಂಡಿದ್ದೆ, ಡ್ರೈ ಕೂಡ ಆಗಿದೆ ಅದು. ಅದನ್ನು ಒಂದೊಂದೇ ಕಡ್ಡಿನ ಬಿಡಿಸಿ ಈ ರೀತಿ ಇಟ್ಕೋತೀನಿ. ಇದನ್ನು ಡೈರೆಕ್ಟಾಗಿ ಒಂದು ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಹಾಕಿ ಇಟ್ಕೊಳ್ಳೋರು ಸಾಕಷ್ಟು ಜನ ಇದ್ದಾರೆ. ಅದರದ್ದು ಮತ್ತೆ ಕೆಲಸ ಜಾಸ್ತಿ ಕೆಲಸ ಆಗುತ್ತೆ. ಈ ರೀತಿ ನಾವು ವೆಜಿಟೇಬಲ್ನ ಸ್ಟೋರ್ ಮಾಡಿ ಇಟ್ಕೊಳ್ಳುವಾಗ ಇದನ್ನು ಕೂಡ ಸ್ವಲ್ಪ ತೊಳ್ಕೊಂಡು ಈ ರೀತಿ ತುರಿದು ಎಲ್ಲನೂ ಎಲೆಗಳನ್ನ ಬಿಡಿಸ್ಕೊಂಡು ಇಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ನೋಡಿ, ಈ ಥರದ್ದಿರುತ್ತೆ. ಇದನ್ನು ತಗೊಳ್ಳೋಕೆ ಹೋಗಬೇಡಿ. ಓಕೆ, ಕರ್ಬೇವಿನ ಸೊಪ್ಪನ್ನ ಎಲ್ಲನೂ ಬಿಡಿಸಿ ತಗೊಂಡಿದ್ದೀನಿ. ಈ ಕಂಟೈನರ್ನಲ್ಲಿ ಹಾಕೋದ್ರಿಂದ ನನಗೆ ತಗೊಳ್ಳೋದಕ್ಕೂ ಈಸಿ ಆಗುತ್ತೆ. ಇದಕ್ಕೂ ಕೂಡ ಮೇಲ್ಗಡೆ ಒಂದು ಪೇಪರ್ನ ಹಾಕಿ ಕವರ್ ಮಾಡಿ ಇಟ್ಕೋತೀನಿ. ಓಕೆ, ಇದು ಬಂದುಬಿಟ್ಟು ಹೋದ ವಾರ ಚೌಳಿಕಾಯಿ ಹಾಗೆ ಬೀನ್ಸ್ನ ತರಿಸಿದ್ದೆ. ಅದು ಸ್ವಲ್ಪ ಅದು ಸ್ವಲ್ಪ ಮಿಕ್ಕಿತ್ತು. ಅದರಲ್ಲಿ ಸ್ವಲ್ಪ ಮಾಡಿ ಸ್ವಲ್ಪ ಇಟ್ಟಿದ್ದೆ. ಚೌಳಿಕಾಯಿನೂ ಸ್ವಲ್ಪ ಮಾಡಿ ಸ್ವಲ್ಪ ಇಟ್ಕೊಂಡಿದ್ದೆ. ಇವಾಗ ಅವು ಎರಡನ್ನೂ ಸೇರಿಕೊಂಡು ಒಂದು ಸಾರಿ ನನಗೆ ಮತ್ತೆ ಪಲ್ಯ ಮಾಡೋಕ್ಕಾಗತ್ತೆ ಅಂತ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ನ ಚೇಂಜ್ ಮಾಡಿಕೊಂಡೆ ಅಷ್ಟೇ ಅದರಲ್ಲಿದ್ದು. ಇವಾಗ ಹೂವು ತೊಗೊಂಡಿದ್ದೀನಿ. ದೇವ್ರ ಪೂಜೆಗೆ ಅಂತ ಹೂವನ್ನ ತರಿಸ್ಕೊಂಡಿದ್ದೆ. ಗುಲಾಬಿ ಹೂವು ಅಷ್ಟೇ ಸಿಕ್ಕಿರೋದು.
ಅದನ್ನೂ ಕೂಡ ಒಂದು ಕಂಟೈನರ್ನಲ್ಲಿ ಹಾಕಿ ಕೆಳಗಡೆ ಒಂದು ಪೇಪರ್ನ ಹಾಕಿ ಮೇಲ್ಗಡೆ ಒಂದು ಪೇಪರ್ನ ಹಾಕಿಬಿಟ್ಟು ಇಟ್ಕೋತೀನಿ. ಇದು ನನಗೆ 2 ಸಾರಿ ಆಗುತ್ತೆ. 2 ಸಾರಿ ಪೂಜೆಗೆ ನನಗೆ ಸಾಕಾಗುತ್ತೆ. ಮತ್ತು ಬೇಕನ್ನಿಸಿದಾಗ ನಾನು ಅವಶ್ಯಕತೆ ಇದ್ದಾಗ ತರಿಸ್ಕೋತೀನಿ. ಹೂವು ಚೆನ್ನಾಗಿರುತ್ತೆ ಪೂಜೆಗೆ. ಈ ಹೂವು ಅಂತೂ ಸಖತ್ತಾಗಿ ಕಾಣುತ್ತೆ ದೇವ್ರ ಪೂಜೆಗೆ. ಈ ಕಂಟೈನರ್ ಬಂದುಬಿಟ್ಟು ನನಗೆ ಮನೆಗೆ ಗೆಸ್ಟ್ ಬಂದಾಗ ಅದರಲ್ಲಿ ಜಾಮೂನ್ನ ತಗೊಂಡು ಬಂದಿದ್ದರು. ಅದು ಕಂಟೈನರು ಚೆನ್ನಾಗಿದೆ, ಸ್ವಲ್ಪ ಯೂಸ್ ಮಾಡೋ ಹಾಗಿದೆ. ಹಾಗಾಗಿ ಅದರಲ್ಲಿ ನಾನು ಹೂವನ್ನು ಸ್ಟೋರ್ ಮಾಡಿ ಇಟ್ಕೋತೀನಿ. ಓಕೆ, ಇವಾಗ ನುಗ್ಗೆಕಾಯಿ ಇದನ್ನು ಫ್ರಿಜ್ಜಲ್ಲಿ ಯಾವ ರೀತಿ ಸ್ಟೋರ್ ಮಾಡೋದು ಅಂತ ಕನ್ಫ್ಯೂಸ್ ಇರುತ್ತೆ. ಹೇಳ್ತೀನಿ ನಾನು ಯಾವ ರೀತಿ ಸ್ಟೋರ್ ಮಾಡಿ ಇಟ್ಕೋತೀನಿ ಅಂತ. ಏನಿಲ್ಲ, ನುಗ್ಗೆಕಾಯಿನ ಚೆನ್ನಾಗಿ ಕ್ಲೀನಾಗಿ ತೊಳ್ಕೊಂಡು ಕಟ್ ಮಾಡಿಕೊಂಡು ಈ ರೀತಿ ಒಂದು ಕಂಟೈನರ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಆಯಿತು. ಜಾಸ್ತಿ ದಿನ ಬರುತ್ತೆ. ನೀವು ಯಾವಾಗ ಮಾಡಿದ್ರೂ ಅದು ಫ್ರೆಶ್ ಆಗಿ ಸಿಗುತ್ತೆ. ಅದನ್ನು ಹಾಗೆ ಇಟ್ಕೊಂಡ್ರೆ ಅದು ಕಟ್ಟಿಗೆ ಥರ ಆಗೋಗ್ಬಿಡುತ್ತೆ. ಸಾಂಬಾರಿಗೆ ಅದು ಅಷ್ಟೊಂದು ಸರಿ ಹೊಂದೋದಿಲ್ಲ, ಚೆನ್ನಾಗಿರೋದಿಲ್ಲ. ಈ ರೀತಿ ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ನೀವು ಯಾವಾಗ ಬೇಕಾದರೂ ಅಡುಗೆಗೆ ಬಳಸಿದ್ರು ಕೂಡ ಅದು ಫ್ರೆಶ್ ಆಗಿ ನಿಮಗೆ ಸಿಗುತ್ತೆ. ಓಕೆ, ನೋಡಿ ಈ ರೀತಿ ನನ್ನ ವೆಜಿಟೇಬಲ್ಲು ಆರ್ಗನೈಸೇಷನ್ ನಾನು ಮಾಡ್ತೀನಿ. ಪ್ರತಿ ವಾರವೂ ನಾನು ಇದೇ ರೀತಿ ವೆಜಿಟೇಬಲ್ನ ಜೋಡಿಸ್ಕೊಂಡು ಇಟ್ಕೋತೀನಿ. ತೋರಿಸ್ತೀನಿ ಇವಾಗ ನಿಮಗೆ ಫ್ರಿಜ್ಜಲ್ಲಿ ಯಾವ ರೀತಿ ನಾನು ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ. ನಾನು ಫ್ರಿಜ್ಜಲ್ಲಿ ವೆಜಿಟೇಬಲ್ ಹೊರತು ಮತ್ತು ಯಾವುದನ್ನು ಇಡೋದಿಲ್ಲ. ವೆಜಿಟೇಬಲ್ ಇಡ್ತೀನಿ, ನೆಕ್ಸ್ಟ್ ಹಾಲು, ಮೊಸರು, ಕೆನೆ, ಬೆಣ್ಣೆ. ಅದು ಅಡುಗೆಗೆ ಬಳಸೋದು ಮಾತ್ರ ಬೆಣ್ಣೆನ ಇಡ್ತೀನಿ. ನಾನು ಎಕ್ಸ್ಟ್ರಾ ಬೆಣ್ಣೆನ ಇಟ್ಟೋಕ್ಕೆ ಹೋಗೋದಿಲ್ಲ. ಓಕೆ, ನೋಡಿ ಈ ರೀತಿ ನಾನು ಪ್ರತಿಯೊಂದು ವೆಜಿಟೇಬಲ್ದು ಕಂಟೈನರ್ನು ಈ ರೀತಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ನಿಮಗೆ ವೆಜಿಟೇಬಲ್ದು ಮಾತ್ರ ತೋರಿಸ್ತಾ ಇದ್ದೀನಿ. ನಿಮಗೆ ಏನಾದರೂ ಫ್ರಿಜ್ ಆರ್ಗನೈಸೇಷನ್ ವಿಡಿಯೋ ಏನಾದರೂ ಬೇಕಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಬೆಳ್ಳುಳ್ಳಿನ ಕೂಡ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ತುಂಬಾ ಸೆಕೆ ಇರೋದ್ರಿಂದ ಬೆಳ್ಳುಳ್ಳಿ ತುಂಬ ಹಾಳಾಗ್ತಾ ಇದೆ, ಹಾಗಾಗಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ. ಲಿಂಬುನೂ ಕೂಡ ಅದ್ರ ಜಾಗದಲ್ಲಿ ಲಿಂಬುನ ಇಟ್ಕೊಂಡಿದ್ದೀನಿ. ನಾನು ಜಾಸ್ತಿ ಫ್ರಿಜ್ಜಲ್ಲಿ ಯಾವುದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋದಿಲ್ಲ. ಅವಶ್ಯಕತೆ ಇರೋದು ಮಾತ್ರ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಪ್ರತಿಯೊಂದನ್ನು ಎಲ್ಲನೂ ಫ್ರಿಜ್ಜಲ್ಲಿ ಇಟ್ಕೊಂಡು ನಾನು ತಿನ್ನೋಕ್ಕೂ ಹೋಗೋದಿಲ್ಲ, ಮನೆಯವ್ರಿಗೂ ಕೂಡ ಕೊಡೋದಿಲ್ಲ. ಅಡುಗೆ ಮಾತ್ರ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋದೇ ಇಲ್ಲ. ಯಾವ ಅಡುಗೆನೂ ನಾನು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗೋದಿಲ್ಲ. ಹಾಲು ಮತ್ತು ಮೊಸರನ್ನ ಬಿಟ್ಟು ಮತ್ತು ಯಾವುದನ್ನು ಇಡೋದಿಲ್ಲ. ಬೆಣ್ಣೆ ಅಡುಗೆಗೆ ಯೂಸ್ ಮಾಡೋದನ್ನು ಇಟ್ಟಿರ್ತೀನಿ ಅಷ್ಟೇ ಹೊರತು ಜಾಸ್ತಿ ಎಲ್ಲನೂ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ಹೋಗೋದಿಲ್ಲ. ನೀವು ಕೂಡ ಅಷ್ಟೇ ಜಾಸ್ತಿ ಯಾವುದನ್ನು ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ಹೋಗಬೇಡಿ. ಆದಷ್ಟು ಹೊರಗಡೆ ಇಟ್ಟು ಫ್ರೆಶ್ ಫುಡ್ನ ತಿನ್ನಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಇವತ್ತಿನ ವೆಜಿಟೇಬಲ್ ಆರ್ಗನೈಸೇಷನ್ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. I hope ನಿಮಗೆ ಎಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.